ನಂಬರ್ ಹತ್ತು ನಾಗೇಶ್ ಕಣ್ಮಿಣ್ಕಿ. ನಂಬರ್ ಹತ್ತು ನಾಗೇಶ್ ಕಣ್ಮಿಣ್ಕಿ. ನಾಗೇಶ್ ಕಣ್ಮಿಣ್ಕಿ ಅವರಿಗೆ ಶ್ರೀ ಕೆಂಗಲ್ ಐನಗುಡಿ ದನಗಳ ಜಾತ್ರಾ ಸೇವಾ ಟ್ರಸ್ಟ್ ವತಿಯಿಂದ ಧನ್ಯವಾದಗಳು. ಬನ್ನೂರ್ ಡಾಕ್ಟರ್ ರಾಹುಲ್ ಗೌಡ ಬನ್ನೂರ್. ಡಾಕ್ಟರ್ ರಾಹುಲ್ ಗೌಡ ಬನ್ನೂರ್ ಅವರಿಗೆ ಶ್ರೀ ಕೆಂಗಲ್ ಐನಗುಡಿ ದನಗಳ ಜಾತ್ರಾ ಸೇವಾ ಟ್ರಸ್ಟ್ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.
ಏ ಬರ್ತಾರಿರಪ್ಪ, ಜಡ್ಜಸ್ ನೋಡ್ತಾರ, ಬರ್ತಾರಿರೋ. ಇನ್ನೂ ಒಂದ್ ರೌಂಡ್ ಬೇಕಾದ್ರೆ ಹೊಡಿಸ್ತೀನಿ, ಸುಮ್ಮನೆ ಇರೋ. ಎಲ್ಲ ಇಲ್ಲಿ ಇರಪ್ಪ, ಅವ್ರಿರೋದಕ್ಕೆ ಜಾತ್ರೆ. ಇವತ್ತು ಹಂಚ್ತಾ ಇರೋದ್ರಿಂದನೇ ಇವತ್ತು ಈ ಒಂದು ಐನಗುಡಿ ಜಾತ್ರೆಗೆ ಕಳೆನೂ ಕೂಡ ಬಂದಿದೆ. ಇಂದ್ರೇಶ್ ಕೆ ಎನ್ ಇಂದ್ರೇಶ್ ಕನಕಪುರ ಅವ್ರಿಗೆ ಶ್ರೀ ಕೆಂಗಲ್ ಐನಗುಡಿ ದನಗಳ ಜಾತ್ರಾ ಸೇವಾ ಟ್ರಸ್ಟ್ ವತಿಯಿಂದ ತುಂಬು ಹೃದಯ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಇದಾದ್ಮೇಲೆ ಮತ್ತೆ ನಾವು ಬಿಡಿಸ್ತೀವಿ. ಮೊದಲು ಮುಗ್ದೋಗ್ಲಿ, ಆಮೇಲೆ ಮತ್ತೆ ಒಂದ್ಸಲ ಎಲ್ಲವನ್ನೂ ಬಿಡಿಸ್ತೀವಿ. ಸರ್ ತಿರ್ಗಿಸ್ಕೊಂಡ್ ಬನ್ನಿ. ನಂಬರ್ ಹನ್ನೆರಡು, ನಂಬರ್ ಹನ್ನೆರಡು ಚಂದ್ರಯ್ಯ. ನಂಬರ್ ಹನ್ನೆರಡು ಚಂದ್ರಯ್ಯ ನಿಂತ್ಕೊಳ್ಳಿ. ನಂಬರ್ ಹನ್ನೆರಡು ಚಂದ್ರಯ್ಯ. ನಿಲ್ಸಪ್ಪ, ನಿಲ್ಸು, ನಿಲ್ಸು, ನಿಲ್ಸಪ್ಪ. ಚಂದ್ರಯ್ಯನವ್ರಿಗೂ ಕೂಡ ಶ್ರೀ ಕೆಂಗಲ್ ಐನಗುಡಿ ದನಗಳ ಜಾತ್ರಾ ಸೇವಾ ಟ್ರಸ್ಟ್ ವತಿಯಿಂದ ಧನ್ಯವಾದಗಳು. ಏ ಹಿಂದೆ ಹೋಗ್ರಿ, ಯಾಕೆ ಯಾಕೆ ಬರ್ತಾ ಇದೀರ ಹಂಗೆ? ಏ ಬಾಡ ಇಲ್ಲಿ, ಏ ನಡೀರಿ ನಡೀರಿ, ಹಿಂದೆ ನಡೀರಿ. ಇದಾದ ನಂತರ ನಂಬರ್ ಒಂದರಿಂದ ಹಿಂದೆ ಲೈನಾಗಿ ಹೋಗಿ ಬಿಡೋಣ. ನಂಬರ್ ನಾಲ್ಕು ಬಿಡೋಣ, ನೀನು ಬಿಡೋಣ.
ಬ್ಯಾರಿಕೇಡ್ ಓಪನ್ ಮಾಡಿ ಹಂಗೆ ಹೊಡಿಯಪ್ಪ. ಮುಗಿತಂತೆ. ಏ ಇರಪ್ಪ ಇರಪ್ಪ ಇರು ಇರು. ಏ ಇರಪ್ಪ ಇರಪ್ಪ, ಬೇಡ ಇರೋ ಯಜಮಾನ. ಏಯ್ ಬೇಡ ಬೇಡ ಇರೋ. ಒಂದೊಂದ್ ಸತಿ ಒಂದ್ ಹೆಣ್ಣು ಹಸುಗಳ ಬಪ್ಪ. ಏ ಅಣ್ಣ ಹೊಡ್ಕಬಾಣ. ಏ ಬ್ಯಾರಿಕೇಡ್ ಬರ್ರಿ ಈ ಕಡೆ, ಎತ್ಕೊಂಡು ಮ್ಯಾಲ್ ಬೀಳ್ತವೆ ಬರ್ರಿ, ಹೊಡೀರಿ. ನಿಧಾನ ನಿಧಾನ ನಿಧಾನ. ಏ ಯಾರಪ್ಪ ಯಜಮಾನ, ಸೈಡ್ಗೆ ಹೋಗ, ಸೈಡ್ಗೆ ಹೋಗಪ್ಪ ಯಜಮಾನ, ಮ್ಯಾಲ ಬಿಡವು. ಈಗ ಹೆಣ್ಣು ಹಸುಗಳ ಜೋಡೆತ್ತುಗಳ ಪ್ರದರ್ಶನ. ಮೊದಲಿಗೆ ಹಲ್ಲು ಹಾಕದೇ ಇರುವಂತ ಹೆಣ್ಣು ಹಸುಗಳ ಪ್ರದರ್ಶನ.
ಏ ಬಿಡಪ್ಪ ಬಿಡಪ್ಪ, ಹೊಡಿ ಆಚೆ ಹೊಡಿಯಪ್ಪ, ಹೊಡಿಯಪ್ಪ ಹೇಳ್ತೀನಿ, ಆಚೆ ಹೊಡಿಯಪ್ಪ ಸಾಕು. ದಯವಿಟ್ಟು ಆಚೆ ನಡೀರಿ ಎಲ್ರು, ಎಲ್ರು ಆಚೆ ಹೋಗ್ಬೇಕು ಇವಾಗ. ಬರ್ರಿ ಆಚೆ ಬನ್ನಿ. ಏ ಅಚ್ಚೇರಿ ಹತ್ರ ಇವು. ಎರಡಲ್ಲಿನ ಕಟ್ಸ್ಕೊಳ್ಳೋ, ಸಾರಿ ಹಾಲಲ್ಲಿನ ಕಟ್ಸ್ಕೊಳ್ಳೋ. ನಂಬರ್ ಒಂದು, ಎರಡು. ಏ ಎಲ್ಲಪ್ಪ ಈ ಬುಕ್ ಕೊಡಪ್ಪ, ಕಡ್ಸನ್ ಬುಕ್ ಕೊಡಪ್ಪ, ಕಟ್ಸ್ಕೊಳ್ದು. ಹದಿಮೂರು. ಏ ಪರ್ಸಪ್ಪ ಅದನ್ನ ಪಡ್ಕೊಂಡ್ರ?